ಈಗ ಮಾಮೂಲಿ ಪಲ್ಪರ್ ಆದಮೇಲೆ ಏನೇನು ಪ್ರೋಸೆಸ್ ಇದೆ ಅಲ್ಲಿಂದ ಸ್ಟಾರ್ಟ್ ಮಾಡೋದು?
ಪಲ್ಪರ್ ಆದಮೇಲೆ ಕ್ಯೂರಿಂಗ್ ಹೋಗುತ್ತೆ, ಡ್ರೈ ಮಾಡ್ತೀವಿ.
ಹಾಂ.
ಡ್ರೈ ಮಾಡಿದ್ಮೇಲೆ ಏನು ಮಾಮೂಲಿ ಅವ್ರದ್ದು ಕ್ಯೂರಿಂಗ್ ವೆಯ್ಟ್ ಏನಿರುತ್ತೆ ಆ ವೆಯ್ಟ್ ಡ್ರೈ ಮಾಡ್ತೀವಿ.
ಹ್ಞೂ.
ಡ್ರೈ ಮಾಡಿದ್ಮೇಲೆ ಅಲ್ಲಿ ಕ್ಯೂರಿಂಗ್ ಮತ್ತೆ ಮತ್ತೆ ಕ್ಯೂರ್ ಆಗುತ್ತೆ ಆ ಬೆಳೆ.
ಹಾಂ.
ಬೆಳೆ ಕ್ಯೂರ್ ಆಗಿ ಅಲ್ಲೊಂದು ಕೋಟೆಡ್ ಹೋಗುತ್ತೆ, ಅದರಿಂದ ಇನ್ನೊಂದು ಕೋಟೆಡ್ ಹೋಗುತ್ತೆ. ಕೋಟೆಡ್ ಹೋದ ತಕ್ಷಣ ಏಳು ವಿಭಾಗ ಗ್ರೇಡ್ ಮಾಡ್ತಾರೆ.
ಹಾಂ.
ಗ್ರೇಡ್ ಮಾಡಿದ್ಮೇಲೆ ಅದರಲ್ಲಿ ನಿಮಗೆ ಯಾವ ಕ್ವಾಲಿಟಿ ಬೇಕು ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ.
ಓಕೆ, ಅದರಲ್ಲೂ ಗ್ರೇಡ್ A B C ಆ ಥರ.
7 ಕ್ವಾಲಿಟಿ 7 ಥರ ಗ್ರೇಡ್ ರೇಟ್ ಚೇಂಜ್ ಆಗುತ್ತೆ.
ಹಾಂ ಹಾಂ ಹಾಂ.
ಕಟ್ಸು, ಬಿಟ್ಸು, AB, PB, ಪೀಬರಿ, ಆಲ್ಫಾಬೆಟ್ಸು, ಹಿಂಗೆ ಸುಮಾರು ಒಂದು 7 ಗ್ರೇಡ್ ಮಾಡಿದಾಗ ಅದ್ರ ಮೇಲೆ ರೇಟ್ ಆಗ್ತದೆ.
ಹ್ಞೂ ಹ್ಞೂ.
ಅಗಲ ಬೆಳೆಗೆ ಒಂದು ರೇಟು, ಕಟ್ಸಿಗೆ ಒಂದು ರೇಟ್.
ಹಾಂ
ಆ ಎಕ್ಸ್ಪೋರ್ಟಿಗೆ ಹೋದಾಗ ಅವರೆಲ್ಲ ಒಳ್ಳೆ ಕ್ವಾಲಿಟಿನ ಎಕ್ಸ್ಪೋರ್ಟ್ ಮಾಡೋದು.
ಹಾಂ ಹಾಂ
ನಮ್ಮ ಲೋಕಲಿಗೆ ಸಾಧಾರಣ ಬೆಳೆಗಳು ಮಾಡ್ತಾರೆ.
ಹಾಂ.
ನಮ್ಮ ಇಂಡಿಯಾದೊಳಗೆ ಹೊರಗೆ ದೇಶಕ್ಕೆಲ್ಲ ಹೋಗೋದ್ರೆ ಒಳ್ಳೊಳ್ಳೆ ಬೆಳೆಗಳು ಹೋಗೋದು, ಅದನ್ನೆಲ್ಲ ಹೊರದೇಶಗಳಿಗೆ ಹೋಗೋದು.
ಫಸ್ಟ್ ಕ್ವಾಲಿಟಿ ಏನಿರುತ್ತೆ ಅದನ್ನೆಲ್ಲ ಹೊರಗಡೆ ಹೊರದೇಶಕ್ಕೆ ಕಳಿಸ್ತಾರೆ.
ಇಲ್ಲಿ ನಮ್ಮಲ್ಲಿ ಮಾಡೋದಿಲ್ಲ. ಹೊರದೇಶ ಮಾರ್ಕೆಟೇ ನಮ್ಮ ದೇಶದ ನಡೆಯೋದು ಈಗ.
ಹಾಂ ಹಾಂ
ಒಂದು ನ್ಯೂಯಾರ್ಕು, ಒಂದು ಲಂಡನ್, ಮೈನ್ ಮಾರ್ಕೆಟ್ ಅದೆರಡು.
ಹಾಂ.
ಅಲ್ಲೇನು ಆ್ಯಕ್ಷನ್ ಆಗುತ್ತೆ ಅದ್ರ ಮೇಲೆ India rate copy rate fix ಆಗುತ್ತೆ.
ಓಕೆ, ರೇಟ್ ಅಲ್ಲೇನು ಇಂಡಿಯಾದಲ್ಲೇ ನಡೆಯೋದು.
ಅಲ್ಲಿ ಫಿಕ್ಸ್ ಆಗೋ ರೇಟು ಇಂಡಿಯಾದಲ್ಲಿ ನಡೆಯೋದು.
ಓಕೆ. ಈ
ಆಮೇಲೆ ಕೋಟೆಡ್ ತೆಗೆದ ಮೇಲೆ ಅಲ್ಲಿಂದ ಕ್ಯೂರಿಂಗ್ ಹೋದ್ಮೇಲೆ ಬೇಳೆ ಬೇಯಿಸಿ ಫಾರಿನ್ಲೆಲ್ಲ ಬಿಡು, ಇದು ಬ್ಲ್ಯಾಕ್ ಕಾಫಿ ಕುಡಿತಾರೆ ಅವರೇನು, ಚಿಕೋರಿ ಹಾಕಲ್ಲ.
ಹಾಂ ಹಾಂ ಹಾಂ.
ಇಂಡಿಯಾದಲ್ಲಿ ಚಿಕೋರಿ ಕಾಫಿ ಕುಡಿತಾರೆ.
ಚಿಕೋರಿ ಅಂದರೆ ಏನು?
ಚಿಕೋರಿ ಅದು ಬೇರೆ ಒಂದು ಯಾವುದೋ ಒಂದು ಪುಡಿ, ಇದು ಬೇರೆ ಒಂದು ಮರದ ಕಾಯಿದ ಪುಡಿ ಅದು.
ಅದಂದರೆ ಟೇಸ್ಟಿಂಗಿಗೆ ಹಾಕೋದಾ, ಡಿಕಾಕ್ಷನ್ ಬರೋಕೆ ಹಾಕೋದು?
ಅದು ಡಿಕಾಕ್ಷನ್ ಬರೋಕ್ಕೆ ಆ ಪುಡಿನ ಹಾಕತ್ತೀವಿ.
ಹಾಂ ಹಾಂ
30% ಹಾಕತ್ತೀವಿ. ಈ ಮಾರ್ಕೆಟಲ್ಲೆಲ್ಲ 40% ಹಾಕ್ತಾರೆ, ಅದು ಸ್ವಲ್ಪ ಕಮ್ಮಿ ರೇಟ್ ಅದು.
ಹಾಂ ಹಾಂ ಹಾಂ.
ಹಾಗಾಗಿ
ಇದು ಮತ್ತು ಅರೇಬಿಕಾ ಮತ್ತು ರೋಬಸ್ಟ ಏನು ಡಿಫ್ರೆನ್ಸು?
ಅರೇಬಿಕಾದಲ್ಲಿ ಫ್ಲೇವರ್ ಜಾಸ್ತಿ, ತುಂಬ ಸ್ಟ್ರಾಂಗ್ ಇರುತ್ತೆ.
ಹ್ಞೂ.
ರೋಬಸ್ಟ್ ಆದರೆ ಸ್ವಲ್ಪ ಕಹಿ ಕಾಫಿ ಅದು, ಆದರೆ ಫ್ಲೇವರ್ ಕಮ್ಮಿ ಇರುತ್ತೆ.
ಹಾಂ. ಅದೇನು ಕೆಫಿನ್ ಜಾಸ್ತಿ ಇರುತ್ತೆ ಅಂಶ ಅರೇಬಿಕಾದಲ್ಲಿ?
ಕೆಫಿನು ಅರೇಬಿಕಾದಲ್ಲಿ ಜಾಸ್ತಿ ಜಾಸ್ತಿ, ರೋಬಸ್ಟಲ್ಲಿ ಕಡಿಮೆ.
ಹಾಂ ಹಾಂ
ಮೊದಲು ಇಂಡಿಯಾಗೆ ಬಂದು ಅರೇಬಿಕನೇ. ಅರೇಬಿಕಾ ಅರಬ್ ಕಂಟ್ರೀಸಿಗೆ ಇಂಡಿಯಾದಲ್ಲಿ ಟೂರ್ ಹೋದಾಗ ಅರಬ್ ದೇಶದಲ್ಲಿ ಕಾಡಲ್ಲಿ ಸಿಕ್ಕಿದ ಬೀಜ ತಂದು ಚಿಕ್ಕಮಗಳೂರು ಬಾಬಾ ಬುಡನ್ಗಿರಿಲಿ ಕಾಫಿ ಪ್ರೊಸೆಸಿಂಗ್ ಮಾಡಿ ಅಲ್ಲಿ ಏನು ಸಿಕ್ಕಿದ ಬೆಳೆನ ಅದನ್ನ ಇಲ್ಲಿ ತಂದು ಗುದ್ದಿ ಪುಡಿ ಮಾಡಿ ಆಮೇಲೆ ಕಾಫಿ ಕಂಡು ಅದಕ್ಕೆ ಅರೇಬಿಕಾ ಅಂತ ಹೆಸರಾಗಿದೆ.
ಹಾಂ ಹಾಂ ಹ್ಞೂ. ಫಸ್ಟ್ ಅರೇಬಿಯನ್ ದೇಶಗಳಿಂದ ಬಂದಿದೆ ಫಸ್ಟು.
ಬಂದಿದೆ ಅಲ್ಲಿ ಕಾಡಲ್ಲಿ ಇದ್ದ ಬೀಜ ತಂದು ಇಲ್ಲಿಗೆ, ಅವರಿಗೂ ಗೊತ್ತಿಲ್ಲ ಕಾಫಿ ಅಂತ, ಅರೇಬಿಕಾದಲ್ಲಿ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಅರಬ್ ಕಂಟ್ರೀಸಿಗೆ ಅರಬಿಕಾ ಅಂತ ಹೆಸರು. ಆಮೇಲೆ ಈಗ ಸುಮಾರು ವೆರೈಟೀಸ್ ಆಗಿದೆ ಬಿಡು.
ಹ್ಞೂ.
ಈಗ ಒಂದು 50 ಥರ ವೆರೈಟೀಸ್ ಕಾಫಿಲಿದೆ.
ಇದರಲ್ಲಿ ಬೇಳೆದು ಅದು ಗೊತ್ತಾಗುತ್ತಾ? ಇದರಲ್ಲಿ ಇದೆಯಾ? ಅದೇ ಬೇರೆ ಬೇರೆ ಥರದ್ದು ತೋರಿಸಿರಲ್ಲ ಆವಾಗಲೇ.
ಇರುತ್ತೆ ಇದೆಯಲ್ಲ.
ಹಾಂ.
ರೌಂಡ್ ಬೆಳೆಗೆ ಒಳ್ಳೆ ರೇಟು ಈ ಬೆಳೆಗೆ. ಈ ಬೆಳೆ ಜಾಸ್ತಿ ಇದ್ದರೆ ಇದಕ್ಕೆ ನಿಮಗೆ ರೇಟ್ ಜಾಸ್ತಿ ಬರ್ತದೆ, ರೇಟ್ ಜಾಸ್ತಿ ಬರ್ತದೆ ಈ ಬೆಳೆಗೆ.
ರೇಟ್ ಜಾಸ್ತಿ. ಹಾಂ. ಬಟ್ ಇವಾಗ ನಮ್ಮಲ್ಲೆಲ್ಲ ಮಿಕ್ಸ್ ಇರುತ್ತಲ್ಲ, ಅದು ಹೆಂಗೆ ಅವರು
ಮಿಕ್ಸಿದ್ರೆ ಅಲ್ಲಿ ಕ್ಯೂರಿಂಗ್ ಚೇಂಜ್ ಆಗುತ್ತೆ. ಕ್ಯೂರಿಂಗ್ ಎಲ್ಲ ಚೇಂಜ್ ಮಾಡ್ತಾರೆ.
ಅಲ್ಲಿ ಅಲ್ಲಿ ಹಾಂ ಹಾಂ.
ಕ್ಯೂರಿಂಗ್ ಆದಮೇಲೆ ಇದು ಉಂಡೆನೇ ಬರೋದು, ಇದು ಬಿಡಿ ಬಿಡಿನೇ ಬರೋದು.
ಅಂದರೆ ನಮಗೆ ರೇಟು ಅದೇ ಥರ ಕೊಡೋದಾ ನಾವು?
ರೇಟ್ ನಮಗಿಲ್ಲ, ಫಿಕ್ಸ್ ಮಾಡ್ತಾರೆ. 50 ಕೆಜಿಗೆ ಏನು ರೇಟ್ ಫಿಕ್ಸ್ ಮಾಡ್ತಾರೆ.
ಫಿಕ್ಸ್ ಮಾಡ್ತಾರೆ. ಹಾಂ.
ಆಮೇಲೆ ಈ ಅಗಲ ಬೆಳೆ, ಈ ಥರದ ಅಗಲ ಬೆಳೆ ಫಿಕ್ಸ್ ತೆಗಿತಾರೆ ಸೆಕೆಂಡಿಗೆ.
ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ಸಣ್ಣ ಸೈಜ್ ತೆಗಿತಾರೆ, ಈ ಸಣ್ಣ ಸೈಜ್ ತೆಗಿತಾರೆ. ಇದರಲ್ಲಿ 3 ಗ್ರೇಡ್ ಮಾಡ್ತಾರೆ. ಈ ಸಣ್ಣ ಸೈಜ್ ಬೆಳೆ ಬೇರೆ, ಈ ಅಗಲ ಬೆಳೆ ಬಿಡು ಅದು ಒಳ್ಳೆ ರೇಟಿಗೆ ಹೋಗುತ್ತೆ, ಹೋಗಿ ಹೋಗುತ್ತೆ.
ಹಾಂ. ಹ್ಞೂ.
ಅದಾದಮೇಲೆ ಈ ಮೀಡಿಯಮ್ ಸೈಜ್ ತೆಗಿತಾರೆ.
ಹಾಂ
ಮೀಡಿಯಮ್ ಸೈಜ್ ಆದಮೇಲೆ ಇನ್ನೂ ಚಿಕ್ಕ ಸೈಜ್ ಅರ್ಧ ಕಟಿಂಗ್ ಆಗಿರುತ್ತಲ್ಲ, ಆ ಬೆಳೆ ತೆಗಿತಾರೆ. ಆ ಬೆಳೆ ತೆಗೆದ್ಮೇಲೆ ಹಿಂಗೆ ಮೇಲೆ ಸಿಪ್ಪೆ ಹೋಗಿರ್ತಾರೆ, ಹಿಂಗೆ ಈ ಬೆಳೆ ತೆಗಿತಾರೆ.
ಹಾಂ ಹಾಂ
ಅದಾದಮೇಲೆ ಕಟಿಂಗ್ಸ್ ತೆಗಿತಾರೆ, ಪುಡಿ ಪುಡಿ ಆಗಿರ್ತದೆ, ಕೆಲವು ಅರ್ಧ ಅರ್ಧ ಕಟಿಂಗ್ ಆಗಿರ್ತದೆ.
ಹಾಂ.
ಆಮೇಲೆ ಬ್ಲಾಕ್ಸ್ ತೆಗಿತಾರೆ ನೋಡಿ, ಇದೆಲ್ಲ ಬ್ಲಾಕ್ಸ್, ಇದು ಬೆಳೆನೆ ಎಲ್ಲ ಒಳಗಡೆ ಹೋಗಿರ್ತದೆ, ಅದು ಬ್ಲಾಕ್ಸ್, ಅದೆಲ್ಲ ಎಸಿತಾರೆ, ಅದು ವೇಸ್ಟ್.
ಹೋಗಿರುತ್ತೆ. ಹಾಂ, ಅದೆಲ್ಲ ವೇಸ್ಟು.
ಇದು ಬ್ಲಾಕೇ ಆಗೋದು ನೋಡಿ, ಇದು ಇದೆಯಲ್ಲ, ಇದು ಬ್ಲಾಕೇ ಆಗೋದು, ಇದೆಲ್ಲ ಬ್ಲಾಕ್ಸ್ ಅಂತಾರೆ. ಇದು 7 ವೆರೈಟೀಸಿಗೂ ಮಿಷಿನ್ ಇದೆ, ಗ್ರೇಡಿಂಗ್ ಮಿಷಿನ್ ಇದೆ.
ಹಾಂ.
ಮಿಷಿನ್ ಆದಮೇಲೆ ಮ್ಯಾನ್ ಪವರ್ ಸರ್ವಿಂಗ್ ಆಗೋದು, ಅದ್ರ ಉಳಿದಿದ್ದು ಮನುಷ್ಯರು ಮತ್ತೆ ಮಾಡಬೇಕು.
ಇಲ್ಲಿ ನಮ್ಮ ಹತ್ರ ಹೋಲ್ಸೇಲಾಗಿ ಒಂದು ಸಲ ತಗೋತಾರೆ, ಅಲ್ಲಿ ಅವರು ಅದನ್ನು ಡಿಫ್ರೆನ್ಷಿಯೇಟ್ ಮಾಡ್ತಾರೆ.
ಡಿಫ್ರೆನ್ಷಿಯಲ್ ಮಾಡಿ ಅವ್ರು ಏನು ಅಲ್ಲಿ ಹೊರದೇಶಗಳಿಗೆ ಕಳಿಸ್ಬೇಕು, ಆ ಗ್ರೇಡಿಂಗ್ ಮಾಡಬೇಕು.
ಹಾಂ.
ಅದಕ್ಕೆ ಮಿನಿಮಮ್ ವೆಯ್ಟ್ ಅಂತ ಇರ್ತದೆ, ಮಿನಿಮಮ್ ವೆಯ್ಟ್ ಇಳಿಸ್ಕೋಬೇಕು.
ಹ್ಞೂ. ಈಗ ಹೊರಗಡೆ ಎಕ್ಸ್ಪೋರ್ಟ್ ಮಾಡುವಾಗ.
ಡ್ರೈ ಆಗಿಲ್ಲ ಡ್ರೈ ಮಾಡ್ತಾರೆ, ಡ್ರೈ ಆಗಿಲ್ಲ ಅಂದರೆ ಡ್ರೈ ಆಗಿದೆ ಹಾಗೆ ಕಳಿಸ್ತಾರೆ.
ಹಾಂ
ಎಕ್ಸ್ಪೋರ್ಟ್ ರೇಟು ನಿಮ್ಮ ಎರಡು ದೇಶದ ರೇಟು, ಲಂಡನ್ನು ಇದು
ಹಾಂ ಹಾಂ. ಈ ಎಕ್ಸ್ಪೋರ್ಟ್ ಮಾಡುವಾಗ ಬರೀ ಬೇಳೆ ಕಳಿಸ್ತಾರಾ ಅಥವಾ ಪೌಡ್ರ್ ಮಾಡಿ ಕಳಿಸ್ತಾರಾ?
ಇಲ್ಲ, ಬೇಳೆ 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 ಕಳಿಸ್ತಾರೆ, ಅವ್ರು ಪೌಡ್ರ್ ಮಾಡ್ತಾರೆ.
ಬರೀ ಬೇಳೆನೇ. ಹಾಂ
ಇವ್ರು ಲಿವಿಷ್ಟ ಎಲ್ಲ ಪೌಡ್ರ್ ಮಾಡ್ತಾರೆ. ಇಲ್ಲೇ ಕುಶಾನದಲ್ಲಿ ಲಿವಿಷ್ಟ ಇದೆಯಲ್ಲ, ಅವ್ರದ್ರಲ್ಲಿ ಕುಶಾನದಲ್ಲಿ ಇದೆಯಲ್ಲ, ಪೌಡ್ರ್ ಮಾಡ್ತಾರೆ.
ಹಾಂ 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 ಹಾಂ.
ಇನ್ನು ಬಾಕಿ ಎಲ್ಲ ಅವ್ರು ಬೇಳೆನೇ ಕಳಿಸ್ತಾರೆ.